Satara Ilkal ನೋಡಿ, ಸಾತಾರ, ಕರಡ, ಜತ್ತ, ವಿಜಯಪುರ, ನಿಡಗುಂದಿ, ಹುನಗುಂದ, ಇಳಕಲ್ ಗಾಡಿ ನೋಡಿ, ಸಾತಾರ ಇಳಕಲ್. ನೆಕ್ಸ್ಟ್ ಅದಾಗಿ ಇಲ್ಲಿ ಬಂದು ಕಲಬುರಗಿ ಧಾರವಾಡ ಗಾಡಿ ನೋಡಿ ಹೋಗ್ತಾ ಇರೋದು. ಜಸ್ಟ್ ಈಗ ಇಲ್ಲಿ ಬರ್ತಾ ಇರೋದು ಧಾರವಾಡ ಇಪ್ಪಂದ ಪಡತ್ ಫ್ರೆಂಡ್ಸ್ ಗಾಡಿ. ಕಲಬುರಗಿ ಧಾರವಾಡ, ಕಲಬುರಗಿ, ಅಫ್ಜಲ್ಪುರ, ಸಿಂದಗಿ, ವಿಜಯಪುರ, ಜಮಖಂಡಿ, ಮುಧೋಳ್, ಲೋಕಾಪುರ್, ಲೋಕಾಪುರ್, ರಾಮದುರ್ಗ, ಸವದತ್ತಿ, ಧಾರವಾಡ ಗಾಡಿ ನೋಡಿ ಇಲ್ಲಿ ಕಾಣಿಸ್ತಾ ಇರೋದು ಕಲಬುರಗಿ ಧಾರವಾಡ. ನೆಕ್ಸ್ಟ್ ನೋಡಿ ಇಲ್ಲೊಂದು M S R T bus ಇದೆ. ಇದು ಬಂದ್ಬಿಟ್ಟು ವಿಜಯಪುರ ಕರದ್ ನೋಡಿ, ವಿಜಯಪುರ ಕರದ ಇಲ್ಲಿ ಕಾಣಿಸ್ತಾ ಇರೋದು M S R T C bus Karada depot ನೋಡಿ, ಕರದ. ನೆಕ್ಸ್ಟ್ ಇಲ್ಲಿ ಕಾಣಿಸ್ತಾ ಇರೋದು ವಿಜಯಪುರ ಮಿರಾಜ್ ಗಾಡಿ ನೋಡಿ, ಅಥಣಿ ಡಿಪೋ ಅಂತ ಪಡತ್ ಬಸ್ ಗಾಡಿ ವಿಜಯಪುರ ಮಿರಾಜ್, ವಿಜಯಪುರ, ತಿಕೋಟ, ತೆಲಸಂಗ, ಅಥಣಿ, ಮಿರಾಜ್ ಗಾಡಿ ನೋಡಿ ಇಲ್ಲಿ ಕಾಣಿಸ್ತಾ ಇರೋ ಗಾಡಿ ವಿಜಯಪುರ ಮಿರಾಜ್. ನೆಕ್ಸ್ಟ್ ಅದಾಗಿ ಇಲ್ಲಿ ಹೋಗ್ತಾರೆ ಗಾಡಿ ಬಂದ್ಬಿಟ್ಟು ನಾಲತ್ವಾಡ ಸೊಲ್ಲಾಪುರ ಗಾಡಿ ನೋಡಿ ಇಲ್ಲಿ ಹೋಗ್ತಾರೆ. ನಾಲತ್ವಾಡ್ ವಿಜಯಪುರ ಸೊಲ್ಲಾಪುರ್, ನಾಲತ್ವಾಡ್ ಮುದ್ದೇಬಿಹಾಳ್, ಬಸವನ ಬಾಗೇವಾಡಿ, ವಿಜಯಪುರ, ಜಳಕಿ, ಸೊಲ್ಲಾಪುರ, ನಾಲತ್ವಾಡ್ ಸೊಲ್ಲಾಪುರ ಇಲ್ಲಿ ಹೋಗ್ತಾರೆ ಗಾಡಿ. ನೆಕ್ಸ್ಟ್ ಅದಾಗಿ ಇಲ್ಲಿ ಕಾಣಿಸ್ತಾರೆ ಗಾಡಿ ಉಂಟು ಹೂನಿಪ್ರಿಗಿ ಮಿರಾಜ್ ಗಾಡಿ ನೋಡಿ ಇಲ್ಲಿ ಕಾಣಿಸ್ತಾರೆ ಹೂನಿಪ್ರಿಗಿ ಮಿರಾಜ್, ಹೂನಿಪ್ರಿಗಿ, ಬಸವನ ಬಾಗೇವಾಡಿ, ವಿಜಯಪುರ, ಅಥಣಿ, ಕಾಗವಾಡ, ಮಿರಾಜ್ ಗಾಡಿ ನೋಡಿ ಇಲ್ಲಿ ಕಾಣಿಸ್ತಾ ಇರೋದು ಹೂನಿಪ್ರಿಗಿ ಮಿರಾಜ್. ನೆಕ್ಸ್ಟ್ ಅದಾಗಿ ಇಲ್ಲಿ ಕಾಣಿಸ್ತಾರೆ ಗಾಡಿ ಬಂದ್ಬಿಟ್ಟು ಚಡಚಣ, ವಿಜಯಪುರ ಚಡಚಣ ವಯ ಬಂದ್ಬಿಟ್ಟು ವರ್ತಿ ಜಳಕಿ ನೋಡಿ ಇಲ್ಲಿ ಕಾಣಿಸ್ತಾ ಇರೋದು ವಿಜಯಪುರ bus ಡಿಪೋ. ಇದು ಬಸವನ ಬಾಗೇವಾಡಿ ಡಿಪೋ ಅಂತ ಪಡತ್ತ ಹೂನಿಪ್ರಿಗಿ ಮಿರಾಜ್ ಗಾಡಿ. ಇದು ಬಂದ್ಬಿಟ್ಟು ವಿಜಯಪುರ bus ಡಿಪೋ. ನೆಕ್ಸ್ಟ್ ಇಲ್ಲೊಂದು ಗಾಡಿ ನೋಡಿ ತಾಳಿಕೋಟಿ ನಾಂದೇಡ್ ಗಾಡಿ. ನೆಕ್ಸ್ಟ್ ನೋಡಿ ಇಲ್ಲಿ ತಾಳಿಕೋಟಿ ನಾಂದೇಡ್ ಗಾಡಿ, ತಾಳಿಕೋಟಿ, ಬಸವನ ಬಾಗೇವಾಡಿ, ವಿಜಯಪುರ, ಸೊಲ್ಲಾಪುರ, ತುಳಜಾಪುರ, ಲಾತೂರ್, ನಾಂದೇಡ್ ಗಾಡಿ ನೋಡಿ Talikote depot B S four ಗಾಡಿ ನೋಡಿ ಇದು ತಾಳಿಕೋಟಿ ನಾಂದೇಡ್. ನೆಕ್ಸ್ಟ್ ಅದಾಗಿ ಇಲ್ಲಿ ಕಾಣಿಸ್ತಾ ಬಂದು ವಿಜಯಪುರ ಪಂಢರಪುರ ಗಾಡಿ ನೋಡಿ, ವಿಜಯಪುರ ಫಸ್ಟ್ ಡಿಪೋ ಅಂತ ಪಡಾಗುತ್ತೆ. ವಿಜಯಪುರ, ವರ್ತಿ, ಜಳಕಿ, ಚಡಚಣ, ಮಂಗಳವೇಡ, ಪಂಢರಪುರ ಗಾಡಿ ನೋಡಿ ಇಲ್ಲಿ ಕಾಣಿಸ್ತಾ ಇರೋದು ವಿಜಯಪುರ ಪಂಢರಪುರ. ಫಸ್ಟ್ ನೋಡಿ ಇಲ್ಲಿರೋ ಗಾಡಿ ಬಂದ್ಬಿಟ್ಟು ವಿಜಯಪುರ ಕನ್ನಮಡಿ ವಿಜಯಪುರ ಗಾಡಿ ವಯಾ ತಿಕೋಟ ನೋಡಿ, ವಿಜಯಪುರ ತಾಡಿಪೋ ಗಾಡಿ ಇದು. ನೋಡಿ ವಿಜಯಪುರ ತಾಡಿಪೋ ಗ್ರಾಮಾಂತರ ಸಾರಿಗೆ ನೋಡಿ, ವಿಜಯಪುರ ಕನ್ನಮಡಿ ವಿಜಯಪುರ ವಯಾ ತಿಕೋಟ ವಿಜಯಪುರ ತಾಡಿಪೋ ಗಾಡಿ ನೋಡಿ, ಗ್ರಾಮಾಂತರ ಸಾರಿಗೆ ಅದು. ನೆಕ್ಸ್ಟ್ ಇಲ್ಲಿ ಮುಂದೆ ಕಾಣಿಸ್ತಾ ಇರೋದು ವಿಜಯಪುರ ಬೆಳಗಾವಿ ಗಾಡಿ ನೋಡಿ ಇಲ್ಲಿರೋದು ಬೆಳಗಾವಿ ಫಸ್ಟ್ ಡಿಪೋ ಗಾಡಿ, ವಿಜಯಪುರ, ಅಥಣಿ, ಕಾಗವಾಡ, ಚಿಕ್ಕೋಡಿ, ಗೋಟೂರು, ಬೆಳಗಾವಿ ಗಾಡಿ ನೋಡಿ ಇಲ್ಲಿರೋದು ಐಚರ್ ಗಾಡಿ, Belagavi first depot B S four ಗಾಡಿ ನೋಡಿ. ನೆಕ್ಸ್ಟ್ ಅದಾಗಿ ಇಲ್ಲಿ ಕಾಣಿಸ್ತಾ ಇರೋದು ಇಂಡಿ ಮಿರಾಜ್ ಗಾಡಿ ನೋಡಿ, ಇಂಡಿ, ತಾಂಬಾ, ವಿಜಯಪುರ, ಶಿವಕನಹಳ್ಳಿ ಜಂಬರ್ಗಿ ಮಿರಾಜ್ ಗಾಡಿ ಇಲ್ಲಿ ಕಾಣಿಸ್ತಾ ಇರೋದು. ವಿಜಯಪುರ ತಾಂಬಾ ವಿಜಯಪುರ ಇಂಡಿ ತಾಂಬಾ ವಿಜಯಪುರ ಮಿರಾಜ್ ಗಾಡಿ, ಇಂಡಿ ಡಿಪೋ. ನೆಕ್ಸ್ಟ್ ಇಲ್ಲಿ ಹೋಗ್ತಾರೆ M S R T C ನೋಡಿ, ಒಂದು ಬಿ ಎಸ್ ತ್ರೀ ಗಾಡಿ ಇದು. ಜತ್ತ ವಿಜಯಪುರ ಜತ್ತ ನೋಡಿ. ನೆಕ್ಸ್ಟ್ ನೋಡಿ ಇಲ್ಲಿ ಒಂದು ಹೈವೇ ಗಾಡಿ, ಸಿಟಿ ಗಾಡಿ ಇದು. ಇಳಕಲ್ ಸತಾರ ಗಾಡಿ ಓಡಿಸ್ತಾ ಇದೆ ನೋಡಿ. ಇಳಕಲ್ ಡಬಲ್ ಡೋರ್ ಗಾಡಿ ನಿಮಗೆ ಕಾಣಿಸ್ತಾ ಇದೆ ಅನ್ಕೊಂತೀನಿ ನಾನು. ಡಬಲ್ ಡೋರ್, ಎರಡು ಕಡೆ ಡೋರು, ರೀಬಾಡಿ ಆಗಿದೆ ಗಾಡಿ. ಇಳಕಲ್ ಸಾತಾರ, ಇಳಕಲ್ ಹುನಗುಂದ, ಆಲಮಟ್ಟಿ ಪಂಪ್, ನಿಡಗುಂದಿ, ವಿಜಯಪುರ, ಕನ್ನಮಡಿ, ಜತ್ತ, ವಿಟ್ಟ, ಕರಡ, ಸಾತಾರ ಗಾಡಿ ನೋಡಿ ಇಲ್ಲಿ ಕಾಣಿಸ್ತಾ ಇರೋದು. ಇಳಕಲ್ ಸಾತಾರ ನೋಡಿ. ಮುಂದೆ ಹೋಗ್ತೀನಿ ಬೇಕಾದ್ರೆ ಬೋರ್ಡು ನೋಡಿ, ಕ್ಲಿಯರಾಗಿ ಕಾಣಿಸ್ತದೆ ಇವಾಗ. ಇಳಕಲ್ ಸಾತಾರ ಇಳಕಲ್ ಡಿಪೋ ಬಿ ಎಸ್ ತ್ರೀ ಗಾಡಿ ನೋಡಿ. ನೆಕ್ಸ್ಟ್ ಅದಾಗಿಂದ ಇಲ್ಲಿ ಕಾಣಿಸ್ತಾ ಇರೋ ನೋಡಿ ವಿಜಯಪುರ ಸೊಲ್ಲಾಪುರ ಗಾಡಿ. ವಿಜಯಪುರ ಸೊಲ್ಲಾಪುರ, ವಿಜಯಪುರ ಜಳಕಿ ವರ್ತಿ ಸೊಲ್ಲಾಪುರ ನೋಡಿ. ವಿಜಯಪುರ ಸೆಕೆಂಡ್ ಡಿಪೋ ಗಾಡಿ, ವಿಜಯಪುರ ಸೊಲ್ಲಾಪುರ ಗಾಡಿ. ನೆಕ್ಸ್ಟ್ ಅದಾಗಿನ ಮುಂದೆ ಕಾಣಿಸ್ತಿರೋ ವಿಜಯಪುರ ಸೆಕೆಂಡ್ ಡಿಪೋದ ಒಂದು ಗಾಡಿ ಇದೆ ಇಲ್ಲಿ. ಇದು ಬಂದ್ಬಿಟ್ಟು ವಿಜಯಪುರ ಚಡಚಣ ಗಾಡಿ ನೋಡಿ, ವಯಾ ವರ್ತಿ ಜಳಕಿ ಇಲ್ಲಿ ಕಾಣಿಸ್ತಾ ಇರೋದು ವಿಜಯಪುರ ಚಡಚಣ. ಹಿಂದೆ ಒಂದು ಮತ್ತೊಂದು ಗಾಡಿ, ಇದನ್ನು ಇದನ್ನು ಸೆಕೆಂಡ್ ಡಿಪೋ ಗಾಡಿ, ಇದನ್ನು ವಿಜಯಪುರ ಚಡಚಣ ಗಾಡಿ ನೋಡಿ. ಎರಡು ಎರಡು ಗಾಡಿನೂ ವಿಜಯಪುರ ಚಡಚಣ ಗಾಡಿನೇ. ಅದಾಗಿ ಇಲ್ಲಿ ಸವದತ್ತಿ ಗಾಡಿ ಇದೆ ಒಂದು, ಸವದತ್ತಿ ಜಮಖಂಡಿ ಧಾರವಾಡ ಗಾಡಿ ನೋಡಿ ಇಲ್ಲಿ ಕಾಣಿಸ್ತಾ ಇರೋದು. ಸವದತ್ತಿ ಜಮಖಂಡಿ ಧಾರವಾಡ, ಸವದತ್ತಿ ಡಿಪೋ ಒಂದು ಅಪಡತ್ತೆ ಫ್ರೆಂಡ್ಸ್ ಗಾಡಿ. ವಿಜಯಪುರ ಜಮಖಂಡಿ ಮುಧೋಳ್ ಲೋಕಾಪುರ್ ರಾಮದುರ್ಗ ಸವದತ್ತಿ ಧಾರವಾಡ ಗಾಡಿ, ವಿಜಯಪುರ ಧಾರವಾಡ ಸ ಸವದತ್ತಿ ಡಿಪೋ ಒಂದು ಅಪಡತ್ತೆ ನೋಡಿ ಗಾಡಿ. ಬಿ ಎಸ್ ಫೋರ್ ಗಾಡಿ ಇದು, ಐಚರ್ ಗಾಡಿ ನೋಡಿ, ಸವದತ್ತಿ ಡಿಪೋ ವಿಜಯಪುರ ಧಾರವಾಡ. ನೆಕ್ಸ್ಟ್ ಇಲ್ಲೊಂದು ಗಾಡಿ ನೋಡಿ, ಇದನ್ನು ಡಬಲ್ ಡೋರ್ ಗಾಡಿನೇ, ಜಮಖಂಡಿ ವಿಜಯಪುರ ಗಾಡಿ ನೋಡಿ, ಸೀಮಿತ ನಿಲುಗಡೆ ಜಮಖಂಡಿ ಡಿಪೋ ಅಂತ ಅಪಡತ್ತೆ ಕಾಣಿ ಫ್ರೆಂಡ್ಸ್ ಗಾಡಿ ಇದು ಬಂದಿದೆ ಈಗ ಡಬಲ್ ಡೋರ್ ಗಾಡಿ ಇದು, ಜಮಖಂಡಿ ವಿಜಯಪುರ ಜಮಖಂಡಿ ಕಾಣಿಸ್ತಾರ ಗಾಡಿ. ಮತ್ತು ಹಿಂದೆ ಒಂದು ಗಾಡಿ ಬಂದಿದೆ ಇವಾಗ ನೋಡೋಣ ಹಿಂದೆ ಯಾವ್ದು ಬಂದಿರೋ ಗಾಡಿ ಅಂತೇಳಿ. ಅದನ್ನು ಹೈವೇ ಗಾಡಿನೇ, ಮೋಸ್ಟ್ಲಿ ಜಮಖಂಡಿ ಡಿಪೋನೇ ಇರ್ಬೇಕು ಅನ್ಕೊತೀನಿ, ಜಮಖಂಡಿ ಗಾಡಿನೇ. ಬಟ್ ಮುಂದೆ ಹೋದರೆ ಗೊತ್ತಾಗುತ್ತೆ. ಇಲ್ಲ ಫ್ರೆಂಡ್ಸ್, ಮುಧೋಳ ಡಿಪೋ ಗಾಡಿ ಅದು, ಮುಧೋಳ ಡಿಪೋ ಅಂತ ಆಪಡಾಗುತ್ತೆ. ಮುಧೋಳ ವಿಜಯಪುರ ಗಾಡಿ ನೋಡಿ, ಮುಧೋಳ ವಿಜಯಪುರ, ಮುಧೋಳ ಜಮಖಂಡಿ ವಿಜಯಪುರ ಗಾಡಿ ನೋಡಿ ಇಲ್ಲಿ ಕಾಣಿಸ್ತಿರೋದು ಮುಧೋಳ ಡಿಪೋ. ಅದಾಗಿ ನೆಕ್ಸ್ಟ್ ಇಲ್ಲಿ ಬರ್ತಾ ಇರೋದು ವಿಜಯಪುರ ಸೆಕೆಂಡ್ ಡಿಪೋ ಗಾಡಿ ಇದು, ಸೊಲ್ಲಾಪುರ ವಿಜಯಪುರ ಗಾಡಿ ನೋಡಿ. ಸೊಲ್ಲಾಪುರ ಟಾಕಳಿ ಜಳಕಿ ವರ್ತಿ ವಿಜಯಪುರ, ವಿಜಯಪುರ ಸೆಕೆಂಡ್ ಡಿಪೋ ಗಾಡಿ ಬರ್ತಾರೆ. ಇದು Mudhol Jamkhandi Vijayapura Mudhol depot B S three ಗಾಡಿ ನೋಡಿ ಇದು ಹೋಗ್ತಾ ಇರೋ ಗಾಡಿ ಬಿ ಎಸ್ ತ್ರೀ ಗಾಡಿ. ನೆಕ್ಸ್ಟ್ ಇಲ್ಲಿ ಬಂದಿರೋ ಗಾಡಿನ ಸೊಲ್ಲಾಪುರ ವಿಜಯಪುರ.
Takali, Jalaki, Varti, Vijayapura, Vijayapura second depot ಗಾಡಿ. ಮುಂದೆ ಬರ್ತದೆ ಕಲಬುರಗಿ ಬೆಳಗಾವಿ ಗಾಡಿ ನೋಡಿ. ಬೆಳಗಾವಿ ಥರ್ಡ್ ಡಿಪೋ ಅಂತ ಪಡತ್ತೆ ಫ್ರೆಂಡ್ಸ್ ಗಾಡಿ ಇದು. ಕಲಬುರಗಿ, ಜೇವರ್ಗಿ, ಸಿಂದಗಿ, ವಿಜಯಪುರ, ಜಮಖಂಡಿ, ಮುಧೋಳ್, ಲೋಕಾಪುರ್, ಯರಗಟ್ಟಿ, ಬೆಳಗಾವಿ ಗಾಡಿ ನೋಡಿ ಇಲ್ಲಿ ಕಾಣಿಸ್ತಾ ಕಲಬುರಗಿ ಬೆಳಗಾವಿ, ಬೆಳಗಾವಿ ಥರ್ಡ್ ಡಿಪೋ ನೋಡಿ. ಅಮೆಕ್ಸ್ ಬಾಡಿ ಬಿಲ್ಡರ್ ಗಾಡಿ, ಬಿ ಎಸ್ ಸಿಕ್ಸ್ ಗಾಡಿ, ಟಾಟಾ ಗಾಡಿ, one six one eight C Tata ಗಾಡಿ ನೋಡಿ, ಬಿ ಎಸ್ ಸಿಕ್ಸ್ ಗಾಡಿ. ಪಕ್ಕದಲ್ಲೇ ಇನ್ನೊಂದು ಬಂದಿದೆ ಗಾಡಿ, ಅದು ಬಂದ್ಬಿಟ್ಟು ಜಮಖಂಡಿ ಡಿಪೋ ಗಾಡಿ ನೋಡಿ ಫಸ್ಟ್ ಗಾಡಿ, ಜಮಖಂಡಿ ವಿಜಯಪುರ ಗಾಡಿ ನೋಡಿ. ಫುಲ್ ಸೈಡ್ ಹೊಡಿತಾ ಇದ್ದಾರೆ. ಬಿ ಎಸ್ ತ್ರೀ ಗಾಡಿ ಇದು, ಜಮಖಂಡಿ ಗಾಡಿ, ಜಮಖಂಡಿ ವಿಜಯಪುರ ಇಲ್ಲಿರೋ ಗಾಡಿ. ಟಚ್ಚನ ಗಾಡಿ ಹೋಗ್ತದೆ ಇವಾಗ, ಅದ್ರ ಪಕ್ಕದಲ್ಲೇ ಬೆಳಗಾವಿ ಗಾಡಿ ಆಗ್ತಾ ಇರೋದು. ಫಸ್ಟ್ ನೋಡಿ ಇಲ್ಲಿ ಬರ್ತಾ ಇರೋದು ವಿಜಯಪುರ ಗುಡ್ಡಾಪುರ ಗಾಡಿ ನೋಡಿ. ವಿಜಯಪುರ ತಿಕೋಟ ಗುಡ್ಡಾಪುರ, ವಿಜಯಪುರ ಗುಡ್ಡಾಪುರ. ಫ್ರೆಂಡ್ಸ್, ಬಿಜಾಪುರಿಂದ ಎರಡು ರೂಟ್ ಇದೆ ಗುಡ್ಡಾಪುರಕ್ಕೆ. ಒಂದು ಗಾಡಿ ವಿಜಯಪುರ ಗುಡ್ಡಾಪುರ ಬಂದ್ಬಿಟ್ಟು ತಿಕೋಟ ಮುಚ್ಚಂಡಿ ಗುಡ್ಡಾಪುರ ಹೋಗುತ್ತೆ. ಇನ್ನೊಂದು ಗಾಡಿ ವಿಜಯಪುರ ಜಾಲಗೇರಿ ಯತ್ನಾಳ್ ಗುಡ್ಡಾಪುರ ರೂಟ್, ಎರಡು ರೂಟಲ್ಲಿ ಇರೋದು ಗುಡ್ಡಾಪುರಕ್ಕೆ. ಇಲ್ಲಿಂದ ಬಿಜಾಪುರ ಫಸ್ಟಿಗೆ ಬಂದು ನೋಡಿ ಫ್ರೆಂಡ್ಸ್ ಗಾಡಿ ಅದು. ನೋಡಿ, ಕೇಂದ್ರ ಬಸ್ ನಿಲ್ದಾಣ, ಸ್ಯಾಟಲೈಟ್ ಬಸ್ ನಿಲ್ದಾಣ ಅಂತ ಸಿಟಿ ಗಾಡಿ ಬರ್ತಾ ಇರೋದಲ್ಲಿ. ಕೇಂದ್ರ ಬಸ್ ನಿಲ್ದಾಣ ವರ್ಸಸ್ ಸ್ಯಾಟಲೈಟ್ ಬಸ್ ನಿಲ್ದಾಣ ಅದು. ಆಮೇಲೆ ಇಲ್ಲೇ ಇರೋದು ರಾಯಬಾಗ್ ವಿಜಯಪುರ ಗಾಡಿ ನೋಡಿ. ರಾಯಬಾಗ್ ವಿಜಯಪುರ, ರಾಯಬಾಗ್ ಆರೋಗ್ಯರಿ ಕ್ರಾಸ್, ತೆರದಾಳ್, ರಬಕವಿ, ಜಮಖಂಡಿ, ಬಬಲೇಶ್ವರ, ವಿಜಯಪುರ ಗಾಡಿ ನೋಡಿ. ರಾಯಬಾಗ್ ಡಿಪೋ ಅಂತ ಪಡತ್ತೆ ಫ್ರೆಂಡ್ಸ್ ಗಾಡಿ, Raibag Vijayapura B S three ಗಾಡಿ ನೋಡಿ. ರಾಯಬಾಗ್ ಡಿಪೋ, ಚಿಕ್ಕೋಡಿ ಭಾಗ ರಾಯಬಾಗ್ ಡಿಪೋ. ಹಿಂದೆ ಗಾಡಿ ಬರ್ತಾ ಇದೆ ಮತ್ತೆ ನೋಡಿ ಇಲ್ಲಿ ಬರ್ತದೆ ಸೊಲ್ಲಾಪುರ ವಿಜಯಪುರ ಗಾಡಿ, ವಿಜಯಪುರ ಸೆಕೆಂಡ್ ಡಿಪೋ ಗಾಡಿ, ಸೊಲ್ಲಾಪುರ ವಿಜಯಪುರ ವಯಾ ಜಳಕಿ ವರ್ತಿ ಇಲ್ಲಿ ಹೋಗ್ತಾರೆ ಗಾಡಿ. ಜಮಖಂಡಿ ಬಸ್ಸಿಗೆ ಹೋಗ್ತಾ ಇದೆ ಒಂದು ಗಾಡಿ. ಇನ್ನೂ ಇದು ನೋಡಿ ವಿಜಯಪುರ ಧಾರವಾಡ ಗಾಡಿನೂ ಹೋಗ್ತಾ ಇದೆ. ಎರಡು ಗಾಡಿ ಎಟ್ ಎ ಟೈಮೇ ಮೂವ್ ಆಗ್ತಾ ಇದೆ ನೋಡಿ. ಪಕ್ಕದಲ್ಲಿ ಬಂದಿರೋದು ಕಲಬುರಗಿ ವಿಜಯಪುರ ಗಾಡಿ, ಅದರಾಗಿಂದ ಇವು ಮೂವ್ ಆಗ್ತಾರೆ ಗಾಡಿ. ಇನ್ನು ಇಲ್ಲೊಂದು ಗಾಡಿ ಬರ್ತದೆ, ಹುಬ್ಬಳ್ಳಿ ಬಸವ ಕಲ್ಯಾಣ ಗಾಡಿ ನೋಡಿ. ಹುಬ್ಬಳ್ಳಿ ಬಸವ ಕಲ್ಯಾಣ, ಹುಬ್ಬಳ್ಳಿ, ಧಾರವಾಡ, ಸವದತ್ತಿ, ರಾಮದುರ್ಗ, ವಿಜಯಪುರ, ಬಸವ ಕಲ್ಯಾಣ. ಅಂದರೆ ಇಲ್ಲಿಂದ ಮಹಾರಾಷ್ಟ್ರ ಹೋಗುತ್ತೆ ಬಸ್ ಗಾಡಿ ಇದು. ಹಿಂಗೆ ಸೊಲ್ಲಾಪುರ, ಸೊಲ್ಲಾಪುರಿಂದ ಹುಮ್ನಾಬಾದು, ಹುಮ್ನಾಬಾದಿಂದ ಬಸವ ಕಲ್ಯಾಣ ಹೋಗುತ್ತೆ ನೋಡಿ. ಇಲ್ಲಿ ಕಾಣಿಸ್ತಾರೆ ಹುಬ್ಬಳ್ಳಿ ಬಸವ ಕಲ್ಯಾಣ ಗಾಡಿ ನೋಡಿ. ಇಲ್ಲಿರೋ ಗಾಡಿ ತಾಳಿಕೋಟೆ ವಿಜಯಪುರ ನಾಂದೇಡ್ ಗಾಡಿ ಇದು. ತಾಳಿಕೋಟೆ, ಓನಿಪ್ರಿಗಿ, ಬಸವನ ಬಾಗೇವಾಡಿ, ವಿಜಯಪುರ, ಸೊಲ್ಲಾಪುರ್, ತುಳಜಾಪುರ್, ಲಾತೂರ್, ನಾಂದೇಡ್ ಗಾಡಿ ನೋಡಿ. Talikota depot B S four ಗಾಡಿ ನೋಡಿ. ಅಷ್ಟು ನೋಡಿ ಹುಮ್ನಾಬಾದ್ ಮಿರಜ್ ಗಾಡಿ ಇದು. ಹುಮ್ನಾಬಾದ್, ಕಲಬುರಗಿ, ಜೇವರ್ಗಿ, ಸಿಂದಗಿ, ವಿಜಯಪುರ, ಅಥಣಿ, ಮಿರಜ್ ಗಾಡಿ ನೋಡಿ. ಹುಮ್ನಾಬಾದ್ ಡಿಪೋ ಅಂತ ಪಡತ್ ಗಾಡಿ ಇದು, ಹುಮ್ನಾಬಾದ್ ಮಿರಜ್ ಗಾಡಿ.
ಈಗ ಬಂದಿದೆ ಗಾಡಿ, ತಡರಿತ ಗಾಡಿ ಇದು. ವಿಜಯಪುರ ಚಡಚಣ ವಿಜಯಪುರ ವಯ ವರ್ತಿ ಜಳಕಿ ಗಾಡಿ ಇದು. ಆ, ವಿಜಯಪುರ ತರ್ಡ್ ಡಿಪೋ ಗಾಡಿ ನೋಡಿ, ಬಿ ಎಸ್ ಸಿಕ್ಸ್ ಗಾಡಿ ಇದು. ನೆಕ್ಸ್ಟ್ ಅದಾಗಿ ಹಿಂದೆ ಗಾಡಿ ಬೆಳಗಾವಿ ಫಸ್ಟ್ ಡಿಪೋ ಗಾಡಿ ಒಂದು ಬಂದಿದೆ. ಇಲ್ಲಿ ಬಂದಿರೋ ಗಾಡಿ ಸೊಲ್ಲಾಪುರ್ ಬೆಳಗಾವಿ ಗಾಡಿ ನೋಡಿ. ಇಲ್ಲಿ ಸೊಲ್ಲಾಪುರ್ ಬೆಳಗಾವಿ ಜಸ್ಟ್ ಈಗ ಬಂದಿರೋದು. ಸೊಲ್ಲಾಪುರ್, ವಿಜಯಪುರ, ಜಮಖಂಡಿ, ಮಹಾಲಿಂಗಪುರ, ಗೋಕಾಕ್, ಬೆಳಗಾವಿ ಗಾಡಿ, ಬೆಳಗಾವಿ ಫಸ್ಟ್ ಡಿಪೋ ಗಾಡಿ ನೋಡಿ. ಅದಾಗಿ ಇಲ್ಲಿ ಬರ್ತಾರೆ ಗಾಡಿ ಬಂದ್ಬಿಟ್ಟು ಆ, ವಿಜಯಪುರ ಗ್ರಾಮಾಂತರ ಸಾರಿಗೆ ನೋಡಿ. ಇಲ್ಲಿ ಹೋಗ್ತಾರೆ ವಿಜಯಪುರ ತ- ಗ್ರಾಮಾಂತರ ಸಾರಿಗೆ, ಗ್ರಾಮಾಂತರ ಸಾರಿಗೆ. ಫಸ್ಟ್ ನೋಡಿ, ವಿಜಯಪುರ ಧಾರವಾಡ ಗಾಡಿ ನೋಡಿ, ಜಸ್ಟ್ ಈಗ ಬಂದಿದೆ ಗಾಡಿ. ಸವದತ್ತಿ ಡಿಪೋ ಒಂದು ಬಿಡತ್ತ. ವಿಜಯಪುರ ಧಾರವಾಡ ರೂಟ್ ನಂಬರ್ ಒನ್ ಗಾಡಿ. ವಿಜಯಪುರ, ಜಮಖಂಡಿ, ಮುಧೋಳ್, ಲೋಕಾಪುರ್, ರಾಮದುರ್ಗ, ಸವದತ್ತಿ, ಧಾರವಾಡ ಗಾಡಿ. ಆಜಾದ್ ಬಿಡ್ಬೇಡ ಗಾಡಿ, ಬಿ ಎಸ್ ಫೋರ್ ಗಾಡಿ ನೋಡಿ. ಸವದತ್ತಿ ಡಿಪೋ ಧಾರವಾಡ ಇವಾಗ ಸವದತ್ತಿ ಡಿಪೋ ನೋಡಿ, ವಿಜಯಪುರ ಧಾರವಾಡ ಗಾಡಿ. ನೆಕ್ಸ್ಟ್ ಇಲ್ಲಿ ಪಕ್ಕದಲ್ಲಿರೋದು ಜಮಖಂಡಿ ಗಾಡಿ. ಓಕೆ ಪಂಚ್, ಬಾಯ್ ಎಲ್ರಿಗೂ. ಮತ್ತೆ ನಮ್ಮ ನೆಕ್ಸ್ಟ್ ವೀಡಿಯೋ ಸಿಗೋಣ ಅಂತ ವಿಡಿಯೋ ಮುಗಿಸ್ತಾ. Thank you so much.